TTDಯಲ್ಲಿ ಈಗ ನಂದಿನಿ ತುಪ್ಪಕ್ಕೆ ಬಹಳಷ್ಟು ಡಿಮ್ಯಾಂಡ್ ಕೇಳಿ ಬರ್ತಾ ಇದೆ. ಇನ್ನಷ್ಟು ಎಕ್ಸ್ಟ್ರಾ ಈಗ ಆರ್ಡರ್ ಮಾಡಲಾಗಿದೆ. ರಾಜ್ಯದ ಕೆಎಂಎಫ್ ನಂದಿನಿ ತುಪ್ಪಕ್ಕೆ ಡಿಮ್ಯಾಂಡ್ ಹೆಚ್ಚಾಗಿದೆ. TV9ಗೆ ಕೆಎಂಎಫ್ ಎಂಡಿ ಜಗದೀಶ್ ಹೇಳಿಕೆಯನ್ನ ನೀಡಿದ್ದಾರೆ. ಮತ್ತಷ್ಟು ನಂದಿನಿ ತುಪ್ಪ ಪೂರೈಸುವಂತೆ TTDಯಿಂದ ನಮಗೆ ಮನವಿ ಬಂದಿದೆ, ರಿಕ್ವೆಸ್ಟ್ ಬಂದಿದೆ ಅಂತ ಇಮೇಲ್ ಮೂಲಕ TTD ಮನವಿಯನ್ನು ಸಲ್ಲಿಸಿದೆ. ಹೆಚ್ಚಿನ ತುಪ್ಪವನ್ನು ಕಳಿಸಿ ಅಂತ, TTDಗೆ ತೆರಳುವ ತುಪ್ಪದ ವಾಹನಗಳಿಗೆ ಸೂಕ್ತ ವ್ಯವಸ್ಥೆಯನ್ನ ಮಾಡಿ ನಾವು ಕಳಿಸ್ತಾ ಇದ್ದೀವಿ ಅಂತ ಕೆಎಂಎಫ್ನ ಎಂಡಿ ಜಗದೀಶ್ ಅವರು ಹೇಳಿದ್ದಾರೆ. ತಿಮ್ಮಪ್ಪನ ಕೃಪೆಯಿಂದ ಹೆಚ್ಚು ತುಪ್ಪ ಪೂರೈಕೆ ಆಗ್ತಿದೆ ಅಂತ ಕೆಎಂಎಫ್ ಎಂಡಿ ಜಗದೀಶ್ TV9 ಜೊತೆ ಮಾತನಾಡ್ತಾ ಈ ವಿಚಾರವನ್ನು ತಿಳಿಸಿದ್ರು. ನಮ್ಮ ಪ್ರತಿನಿಧಿ ಶಿವರಾಜ್ ಅವ್ರ ಜೊತೆ ಮಾತನಾಡಿದ್ದಾರೆ ಜಗದೀಶ್ ಅವ್ರ ಜೊತೆ. ಬನ್ನಿ ನೋಡೋಣ.
ಕಳೆದ ಒಂದು 8 ತಿಂಗಳ ಹಿಂದಷ್ಟೇ ನೀವು ಸಪ್ಲೈ ಮಾಡ್ತಾ ಇಲ್ಲ ಅಂತ ಸಾಕಷ್ಟು ವಿರೋಧಗಳು ವ್ಯಕ್ತ ಇದ್ದವು. ಈಗ ಇಡೀ ಕೇವಲ Tirupati ತಿರುಮಲಗಷ್ಟೇ ಅಲ್ಲ, ಇಡೀ ಎಲ್ಲ ಮುಜರಾಯಿ ಇಲಾಖೆಗಳು ಸಪ್ಲೈ ಮಾಡುವಂಥ ಸೌಭಾಗ್ಯ ಬಂದಿರುವಂಥದ್ದು. ಪ್ರಮುಖವಾಗಿ ಈಗ Tirupati ತಿರುಮಲ ದೇವಸ್ಥಾನದ ಈ ಒಂದು ಕಾಂಟ್ರವರ್ಸಿ ನೀವು ನೋಡಿರ್ಬೋದು, ಲಡ್ಡು ಪ್ರಸಾದ ನೀವು ಯಾವಾಗಿಂದ ಸಪ್ಲೈ ಮಾಡ್ತಿದ್ದೀರಾ, ಇದು ಯಾವಾಗ ಆಗಿರುವಂಥದ್ದು?
ಮೊದಲನೇದಾಗಿ ನಾವು TTDಯ ಒಂದು ಸಂಸ್ಥೆಗೆ ಆಭಾರಿಯಾಗಿದ್ದೇವೆ. ಯಾಕಂದರೆ ಸ್ವಾಮಿಯ ಸೇವೆ ಮಾಡಲಿಕ್ಕೆ ನಮಗೊಂದು ಅವಕಾಶ ಒದಗಿ ಬಂದಿದೆ. ಇತ್ತೀಚೆಗೆ ಕರೆದಂಥ ಟೆಂಡರ್ನಲ್ಲಿ ನಾವು ಕಳೆದ ತಿಂಗಳು ಕರೆದಂಥ ಟೆಂಡರ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಒಟ್ಟು 10 ಲಕ್ಷ KG tender ಆಗಿತ್ತು. ಅದರಲ್ಲಿ 3.5 ಲಕ್ಷ KG ತುಪ್ಪವನ್ನು ಸಪ್ಲೈ ಮಾಡಲಿಕ್ಕೆ ನಾವು ಟೆಂಡರನ್ನು ತೆಗೆದುಕೊಂಡಿದ್ವಿ. ತೆಗೆದುಕೊಂಡು ಈಗಾಗಲೇ ಸಪ್ಲೈಯನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೀವಿ. ಸೊ ಹಾಗಾಗಿ ತುಪ್ಪ ಹೋಗ್ತಾ ಇದೆ ಈಗ ನಮ್ಮದು. ಸೊ ಅವರ ಗುಣಮಟ್ಟ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಮ್ಮ ತುಪ್ಪವನ್ನು ಸ್ವೀಕರಿಸಿ ಅವರು ಲಡ್ಡು ಪ್ರಸಾದಕ್ಕೆ ಈಗ ಉಪಯೋಗಿಸ್ತಾ ಇದ್ದಾರೆ.
ಇದಾದ ಇನ್ಸಿಡೆಂಟ್ ಬಳಿಕ ನಿಮಗೆ ಮತ್ತಷ್ಟು ಏನೋ ಡಿಮ್ಯಾಂಡ್ ಬರ್ತಾ ಇದೆಯಾ? ಯಾಕಂದರೆ ಇನ್ನೂ ಹೆಚ್ಚುವರಿ ಪ್ರಮಾಣದಲ್ಲಿ ಬೇಕು ನಮಗೆ ತುಪ್ಪ, ಯಾಕಂದರೆ ನಂದಿನಿ ತುಪ್ಪ ತುಂಬ ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ.
ಈಗ ನಮಗೆ TTD ಅವ್ರು ಕೊಟ್ಟಂಥ ಕ್ವಾಂಟಿಟಿ 3.5 ಲಕ್ಷ KG. ಈಗ ನಿನ್ನೆ ನಮಗೊಂದು ಮೇಲ್ ಬಂದಿದೆ, ಇನ್ನು ನಮಗೆ ಹೆಚ್ಚುವರಿ ತುಪ್ಪ ಬೇಕು ಅಂತ ಮೇಲ್ ಆಲ್ರೆಡಿ ನಮಗೆ ಕಳಿಸಿದ್ದಾರೆ. ಅದನ್ನು ಕೂಡ ನಾವು ಸಪ್ಲೈ ಮಾಡ್ತಾ ಇದ್ದೀವಿ.